ಕಾರು ಡಿಕ್ಕಿ ವ್ಯಕ್ತಿ ಹಾಗೂ ಹಸು ಸಾವು. ನ್ಯೂಸ್ ಫೈವ್ಗೆ ಸ್ವಾಗತ. ಕಾರು ಚಾಲಕನ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದು ಹಸು ಮೇಯಿಸಿಕೊಂಡು ಮನೆ ಕಡೆ ತೆರಳುತ್ತಿದ್ದ ವ್ಯಕ್ತಿಗೆ ಡಿಕ್ಕಿ ಹೊಡೆದ ಪರಿಣಾಮ ಹಸು ಹಾಗೂ ಆ ವ್ಯಕ್ತಿ ಸ್ಥಳದಲ್ಲಿ ಮೃತಪಟ್ಟಿರ್ತಕ್ಕಂಥ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋರ್ಲಪರ್ತಿ ಗ್ರಾಮದ ಸಮೀಪದ ಮನಿಯಾರ ಮೂಡಲಹಳ್ಳಿ ಊರಿನಲ್ಲಿ ನಡೆದಿದೆ. ಇನ್ನು ಗ್ರಾಮದ ಅರವತ್ತೈದು ವರ್ಷದ ಪಾಪಣ್ಣ ಹಸುಗಳನ್ನು ಮೇಯಿಸಿಕೊಂಡು ಮನೆ ಕಡೆ ಹೋಗ್ತಿದ್ದ ವೇಳೆ ಏನಿಗದಾಲೆ ಕಡೆಯಿಂದ ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಪಾಪಣ್ಣ ಹಾಗೂ ಹಸು ಸ್ಥಳದಲ್ಲೇ ಮೃತಪಟ್ಟಿದೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ಕೆಂಚಾರ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Vimala Deepak, news E five, Chintamani. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಸರ್, ಅವ್ರು ಹಸುವನ್ನು ಬರ್ಕೊಂಡು ಕರ್ಕೊಂಡು ಬರ್ತಾ ಇದ್ರೆ ಕಾರಿನ ಟೆಂಪು ಬಂದು ಆಕ್ಸಿಡೆಂಟ್ ಆಗಿ ಅವ್ರ ಮೇಲೆ ಆಗೋಗಿದೆ ಸರ್.
ಅವ್ರಿಗೆ ಗೊತ್ತಾ ಆಕ್ಸಿಡೆಂಟ್ ಮಾಡಿದ್ದು?
ಯಾರಿಗೆ?
ಇವ್ರಿಗೆ ಆಕ್ಸಿಡೆಂಟ್ ಮಾಡಿದ್ದು ಗೊತ್ತಿದೆ ನಿಮಗೆ?
ನಮ್ಗೆ ಈಗಲ್ಲ ಸರ್ ಗೊತ್ತಾಗಿದ್ದು. ಇಲ್ಲಿರೋರು ಹೇಳಿದ್ರು ಅವರೇ ಗುದ್ಕೊಂಡು ಹೊರಟೋದ್ರು ಅಂತ.
ಹೌದಾ?
ಹ್ಞೂ, ಅದು ಹಸುನು ಅಲ್ಲಿ ಬಿದ್ದೋಗಿದೆ.
ಹ್ಞೂ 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 ಹೌದಾ?
ಹೌದು ಸರ್, ಇವಾಗ ತಾನೇ ನಾನು ಮಾತಾಡ್ಕೊಂಡು ಹೋಗಿದ್ದು ಸರ್ ಬಸ್ ಇಳ್ಕೊಂಡು.
ಅವ್ರು ನಿಮ್ಗೆ ಸಿಕ್ಕಿದ್ರಾ ಆಕ್ಸಿಡೆಂಟ್ ಮಾಡಿದ್ರು?
ಎಲ್ಲಿ?
ಸಿಕ್ಕಿಲ್ವಾ?
ಇಲ್ಲ ಸರ್, ಕಾರು ಅಲ್ಲೇ ಇದೆ, ಟೆಂಪೋವನ್ನು ಹೊಡೆದ್ಬಿಟ್ಟಿದ್ದಾನೆ.
ಅವ್ರನ್ನ ನೋಡಿಲ್ವಾ ನೀವು?
ಇಲ್ಲ ಸರ್, ನೋಡಿಲ್ಲ ಸರ್.
ಅವ್ರು ಅವ್ರು ಏನು ಕೆಲಸ ಮಾಡ್ತಾರೆ ಅವರು?
ವೆಹಿಕಲ್ಸ್ ಅಲ್ಲಿ ಇಲ್ಲ ಇಲ್ಲ, ಹಸುನ್ ಕರ್ಕೊಂಡು ಬರ್ತಾ ಇದ್ರು.
ಅವ್ರು ಹಸು ಸಾಕ್ತಾರಾ?
ಹ್ಞೂ, ಹಸು ಸಾಕ್ತಾರೆ.
ಹೌದಾ?
ಹಸುನು ಒಂದ್ ಸತ್ತೋಗಿದೆ ಸರ್, ಹಸು ಮೇಲೇನು ಬಿಟ್ಬಿಟ್ಟಿದ್ದಾರೆ.
ಎಲ್ಲಮ್ಮ ಇದೆ ಹಸು?
ಹಸು ತೋರಿಸಿ, ಸೈಡ್ಗೆ ಹೋಗ್ಬೇಕೆಲ್ಲ, ಬೇರೆಯವ್ರ ಸೈಡ್ಗೆ ಹೋಗ್ಬೇಕು.
ತೋರಿಸಿ ನಿಮಿಷ.
ಇದಲ್ಲ ಸರ್.
ಬನ್ನಿ, ತೋರಿಸಿ ತೋರಿಸಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ,
ಗೊತ್ತಾಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ನೂರಾಮ ನೂ ಮಾತ್ರಮೇ.
ಹಿಂಗೆ ಬನ್ನಿ ಅಮ್ಮ. ತೋರಿಸಿಮ್ಮ, ತೋರಿಸಿ.
ನಮ್ಗೆ ಹಸು ಹೋದ್ರು ಪರವಾಗಿಲ್ಲ, ನಮ್ಮ ಮಾವ ಹೋದ್ರಲ್ಲ ಸರ್.